Operation ಸಿಂಧೂರಕ್ಕೆ ಪಾಕಿಸ್ತಾನ ಅಕ್ಷರಶಃ ತಲ್ಲಣಿಸಿ ಹೋಗಿದೆ. ಅಲ್ಲಿನ ಸ್ಯಾಟಲೈಟ್ ಇಮೇಜಸ್ಗಳು, ಕೆಲವೊಂದು ವಿಜುವಲ್ಸ್ಗಳು ಈಗ ಸಾಕಷ್ಟು ವೈರಲ್ ಆಗಿದೆ. ಅಂದ್ರೆ ಉಗ್ರರ ನೆಲೆಗಳನ್ನ ಭಾರತ ಈ ಸಲ ಟಾರ್ಗೆಟ್ ಮಾಡಿ ಅದನ್ನ ಕಂಪ್ಲೀಟ್ ಆಗಿ ಧ್ವಂಸ ಮಾಡಿದೆ. ಇಷ್ಟು ದಿನ ಭಾರತದ ಮೇಲೆ ದಾಳಿ ಆಗೋದಕ್ಕೆ ಎಲ್ಲಿ ತರಬೇತಿಯನ್ನ ಉಗ್ರರಿಗೆ ನೀಡಲಾಗ್ತಾ ಇತ್ತು, ಆ ನೆಲೆಗಳನ್ನೇ ಈಗ ಧ್ವಂಸ ಮಾಡಿರೋದ್ರಿಂದ ದಿಕ್ಕು ತೋಚದಂತ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಒಟ್ಟಲ್ಲಿ operation sindoor ಭಾರತದ್ದು ಯಶಸ್ವಿಯಾಗಿದೆ, ಪಾಕಿಸ್ತಾನ ಅಂತೂ ತಲ್ಲಣಿಸಿ ಹೋಗಿದೆ.
ಪಾಕಿಸ್ತಾನದ ಉಗ್ರರ ಅಡಗು ತಾಣಗಳು ಉಡೀಸ್ ಮಾಡಲಾಗಿರುವಂಥದ್ದು, ಉಗ್ರರ ನೆಲೆ ನೆಲಸಮವನ್ನ ಮಾಡಿರುವಂಥದ್ದು ಭಾರತ. ಮುರಿದ್ಕೆ, ಬಹವಲ್ಪುರ ಸೇರಿದಂತೆ 9 ಕಡೆಗಳಲ್ಲಿ ದಾಳಿಯನ್ನ ಮಾಡ್ತು. ಅದು ಪಾಕಿಸ್ತಾನದ 4 ಸ್ಥಳ ಮತ್ತು ಪಿಒಕೆಯ 5 ಸ್ಥಳಗಳ ಮೇಲೆ ದಾಳಿಯನ್ನ ಮಾಡಲಾಗಿರುವಂಥದ್ದು. ಈ ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಆಗಿತ್ತು. ಸರ್ಜಿಕಲ್ ಸ್ಟ್ರೈಕ್ ಪುರಿ ದಾಳಿಯಾದ ಬಳಿಕ 11 ದಿನಗಳ ಬಳಿಕ ಆಗಿದ್ದಂಥದ್ದು. ಇನ್ನು ಪುಲ್ವಾಮಾ ಆಗಿದ್ದು ಏನ್ ಏರ್ ಸ್ಟ್ರೈಕ್ ಅನ್ನ ಮಾಡ್ತೀವಿ, ಅದು 13 ದಿನಗಳ ಆದ ಬಳಿಕ ಆಗಿದ್ದು, ಈಗ 15 ದಿನಗಳು ಆದ ಬಳಿಕ ಅಂದ್ರೆ ಏಪ್ರಿಲ್ 22ನೇ ತಾರೀಕು ಪ್ರವಾಸಿಗರ ನರಮೇಧ ಆಯಿತು. ಅದು 15 ದಿನಗಳ ಬಳಿಕ ಭಾರತ ಉತ್ತರವನ್ನ ಕೊಟ್ಟಿರುವಂಥದ್ದು. ಆದ್ರೆ ಈ ಬಾರಿ ಎಲ್ಲರ ಆಗ್ರಹ ಇರುವಂಥದ್ದು ಇಷ್ಟಕ್ಕೆ ನಿಲ್ಲಬಾರ್ದು, ಭಾರತದ ಆಕ್ರೋಶ ಪ್ರತೀಕಾರ ಮುಂದುವರಿಬೇಕು ಅನ್ನುವಂಥ ಆಗ್ರಹಗಳು ಕೂಡ ಸಹಜವಾಗಿ ಕೇಳಿ ಬರ್ತಾ ಇದೆ. Because ಎಷ್ಟೇ ಬಾರಿ ನಾವು ಲಿಮಿಟೆಡ್ ಆಪರೇಷನ್ಸ್ ಗಳನ್ನ ಕೈಗೊಂಡ್ರು ಕೂಡ ಪಾಕಿಸ್ತಾನ ಪದೇ ಪದೇ ಉಗ್ರರನ್ನ ಚೂ ಬಿಟ್ಟು ಭಾರತದಲ್ಲಿ ಯಾವ್ಯಾವ ರೀತಿಯಾಗಿ ಉಗ್ರ ಚಟುವಟಿಕೆಗಳನ್ನ ನಡೆಸ್ತಾ ಇದೆ, ಧ್ವಂಸ ಮಾಡುವಂತ ಕೆಲಸ, ದಮನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ, ಅಮಾಯಕರ ಜೀವವನ್ನ ತೆಗಿತಾ ಇದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸೊ ಹೀಗಾಗಿ ಈ ಬಾರಿ ಮಾತ್ರ ಭಾರತ ಸೈಲೆಂಟ್ ಆಗಿ ಇರಬಾರ್ದು ಅನ್ನುವಂಥ ಆಗ್ರಹ ಕೇಳಿ ಬರ್ತಾನೆ ಇದೆ. ಇವನ್ ಮಾಜಿ ಸೇನಾಧಿಕಾರಿಗಳು ಕೂಡ ಅಷ್ಟೇ, ಭಾರತ ಮೋಸ್ಟ್ ಪ್ರಾಬಬ್ಲಿ ಈ ಬಾರಿ ಸುಮ್ಮನಿರೋದಿಲ್ಲ, ಒಂದು ದೊಡ್ಡ ಅಟ್ಯಾಕ್ ಅನ್ನ ಮಾಡೇ ಮಾಡುತ್ತೆ, operation sindoor 2 ನಡೆದೇ ನಡೆಯುತ್ತೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಈಗ ಪಾಕಿಸ್ತಾನ ಯಾವ ರೀತಿಯ ಅಟ್ಯಾಕ್ ಮಾಡುತ್ತೆ ಅನ್ನುವಂಥದ್ರ ಮೇಲೆ ನಿಂತಿದೆ ಅನ್ನುವಂಥದ್ದು ಸದ್ಯಕ್ಕೆ ಚರ್ಚೆ ಆಗ್ತಾ ಇರುವಂತ ವಿಚಾರಗಳು.
ಇನ್ನು ದೇಶದೆಲ್ಲೆಡೆ ನಿನ್ನೆ operation sindoor ಯಶಸ್ವಿ ಆಗಿದೆ ಅಂತ ಗೊತ್ತಾಗ್ತಾ ಇದ್ದಂಗೆ ಸಂಭ್ರಮಾಚರಣೆ ಮನೆ ಮಾಡಿದೆ. ಇದರ ಜೊತೆಯಲ್ಲಿ ಇವತ್ತು ಮಹತ್ವದ ಬೆಳವಣಿಗೆ ನಮ್ಮ ದೇಶದಲ್ಲಿ ನಡೀತಾ ಇರೋದು. ಸರ್ವಪಕ್ಷ ಸಭೆಯನ್ನ ರಾಜನಾಥ್ ಸಿಂಗ್ ಅವರ ನೇತೃತ್ವದಲ್ಲಿ ಕರೆಯಲಾಗಿದೆ. ನಿನ್ನೆ ಪಕ್ಷಾತೀತವಾಗಿ ಎಲ್ಲಾ ನಾಯಕರು ಆಪರೇಷನ್ ಸಿಂಧೂರದ ಬಗ್ಗೆ ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾ ನಮ್ಮ ಸೇನೆ ಬಗ್ಗೆ ಹೆಮ್ಮೆ ಇದೆ ನಮ್ಗೆ ಅಂತ ಹೇಳ್ತಾ ಇದ್ರು. ಈ ನಿಟ್ಟಿನಲ್ಲಿ ಇವತ್ತು ಯಾವ್ಯಾವ ಪಕ್ಷದ ನಾಯಕರು ಏನೆಲ್ಲ ಸಲಹೆಗಳನ್ನ ಕೊಡ್ತಾರೆ, ಆಪರೇಷನ್ ಸಿಂಧೂರದ ಬಗ್ಗೆ ಸರ್ಕಾರ ಆ ನಾಯಕರಿಗೆ ಏನೆಲ್ಲ ಮಾಹಿತಿ ಕೊಡುತ್ತೆ ಅನ್ನುವಂಥ ಕುತೂಹಲ ಇದ್ದೇ ಇದೆ.
ಇನ್ನು ಇದ್ರ ಬಗ್ಗೆ ಚರ್ಚೆನ ಆರಂಭ ಮಾಡ್ತಾ ಹೋಗೋಣ. ನಮ್ಮ ಜೊತೆ ಮೇಜರ್ ಜನರಲ್ MC Nanjappa, ನಿವೃತ್ತ ಸೇನಾಧಿಕಾರಿಗಳು ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಾ ಕರ್ನಲ್ VM Nayak sir, ನಿವೃತ್ತ ಸೇನಾಧಿಕಾರಿ, ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಿನ್ನೆಯಿಂದ ನೋಡ್ತಾ ಇದೀವಿ, ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ನಾವು ಈ ಹಿಂದೆ ಬಾಲ್ಕೋಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏರ್ ಸ್ಟ್ರೈಕ್ ಆಗಿತ್ತು, ಈಗ ಮತ್ತೊಂದು ಏರ್ ಸ್ಟ್ರೈಕ್ ಆಗಿರುವಂಥದ್ದು. ಅದು ಆ ಟೈಮ್ನಲ್ಲಿ ಆಗಿದ್ದಕ್ಕೂ ಈ ಟೈಮ್ನಲ್ಲಿ ಆಗಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. Because single target multiple attack ಮಾಡಲಾಗಿತ್ತು. ಈಗ ಮಲ್ಟಿಪಲ್ ಟಾರ್ಗೆಟ್ ಮಲ್ಟಿಪಲ್ ಅಟ್ಯಾಕ್ ಅನ್ನ ಮಾಡುವ ಮುಖಾಂತರ ತಾವೇನು ಅನ್ನುವಂಥದ್ದನ್ನ ಒಂದು ಹಂತದಲ್ಲಿ ಇದೊಂಥರ ಫೇಸ್ 1 ರೀತಿಯಲ್ಲಿ ಕಾಣಿಸ್ತಾ ಇರುವಂಥದ್ದು. ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್ ನಿನ್ನೆ ಆದಂಥ ಅಟ್ಯಾಕ್ ಬಗ್ಗೆ?
ಇದು ಈ ಟೈಮ್ ಅಟ್ಯಾಕ್ ಮಾಡಿದಾಗ ನಾನು ಎರಡು ಪಾರ್ಟಿಗಳಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ನ್ಯಾಷನಲ್ ಪಾಲಿಟಿಕಲ್ ಲೀಡರ್ಶಿಪ್, ಯಾಕೆ ಅಂತ ಹೇಳಿದ್ರೆ ಇದು ಇಂಟರ್ನ್ಯಾಷನಲ್ ಬೌಂಡ್ರಿ ಕ್ರಾಸ್ ಮಾಡಿ ಹೋಗಿದ್ದೇವೆ. ಅವರು ನಮ್ಗೆ ಹೇಳ್ತಿದ್ರು ನಾವು ನ್ಯೂಕ್ಲಿಯರ್ ಬಾಂಬು ಹಾಕ್ತೀವಿ ಅಂತೆಲ್ಲ ಹೆದರಿಸಿದ್ರು. ಆ ಥರ ರಿಸ್ಕ್ ತಗೊಂಡು ಪ್ಲ್ಯಾನ್ ಮಾಡಿ ಇಂಟರ್ನ್ಯಾಷನಲ್ ಕಮ್ಯುನಿಟಿ ಏನಾಗಿದೆ ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಆರ್ಮ್ ಫೋರ್ಸಸ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಆರ್ಮ್ ಫೋರ್ಸಸ್ ಯಾವಾಗಲೂ ತಯಾರಿರ್ತವೆ, ಏನು ಆರ್ಡ್ರ್ ಬರ್ತದೆ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ತಯಾರಿರ್ತವೆ. ಆದರೆ ಆರ್ಮ್ ಫೋರ್ಸಸ್ ಕೇಪಬಿಲಿಟಿ ಏನಿದೆ, ಎಲ್ಲಿ ಹೋಗಿ ನಾವು ಹೊಡಿಲಿಕ್ಕೆ ರೆಡಿ ಇದೆ, ಯಾವ ರಿಸ್ಕ್ ತಗೊಳ್ಳಿಕ್ಕೆ ರೆಡಿ ಇದೆ, ಯಾವ ಥರ ನಾವು ಇಂಟರ್ನ್ಯಾಷನಲ್ ಬಾರ್ಡ್ರಲ್ಲಿ ಅವ್ರದ್ದು ಇದು ಐಡೆಂಟಿಫಿಕೇಷನ್ ನಮ್ಮದು ಒಳಗೆ ಹೋಗೋನ್ನು ಸ್ಟಾಪ್ ಮಾಡೋ ಚಾನ್ಸಸ್ ಇರ್ತದೆ, ಅವರಿಗೆ ರಿಯಾಕ್ಷನ್ ಏನಿದೆ ಅದನ್ನೆಲ್ಲ ನೋಡಿ ಡೆಪ್ತ್ ಏರಿಯಾದಲ್ಲಿ ಅವರ ಟೆರರಿಸ್ಟ್ಗಳ ಕ್ಯಾಂಪ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. 100 ಕಿಲೋಮೀಟ್ರ್ ಒಳಗೆ ಹೋಗಿದ್ದಾರೆ ಬಹಾಲ್ಪುರ್.
ಹ್ಮ್ ಹ್ಮ್
ಆ ಥರ international boundary as well as LOC ಎರಡನ್ನೂ ಕ್ರಾಸ್ ಮಾಡಿ ಹೊಡೆದಿದ್ದಾರೆ. ಎರಡು ಪಾರ್ಟಿಗಳಿಗೂ ಕಂಗ್ರ್ಯಾಚುಲೇಷನ್ಸ್. ಇದರಿಂದ ಅವರಿಗೆ ಡಬಲ್ ಮೆಸೇಜ್ ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದು, ನಮ್ಮಲ್ಲಿ ಎಲ್ಲಿ ನಾವು ಅವರು ನಮ್ಮ ಇಂಡಿಯಾದ ಕೆಪಬಿಲಿಟಿ ಇದೆ, ಎಲ್ಲಿ ನಾವು ಅಡಗಿಕೊಂಡ್ರು ಟೆರರಿಸ್ಟ್ಗಳಾಗಲಿ ಮಿಲ್ಟ್ರಿ ಹೆಡ್ ಕ್ವಾರ್ಟರ್ಸ್ ಆಗಲಿ ನಮ್ಮನ್ನು ಹೊಡೆಯುವ ಚಾನ್ಸ್ ಇವರಿಗೆ ಕೇಪಬಿಲಿಟಿ ಇದೆ ಅಂತ, ಇನ್ನು ನಾವು ಇವ್ರ ಜೊತೆಲಿ ಹೋಗಬಾರ್ದು ಅಂತ ಮೆಸೇಜ್ ಹೋಗಿದೆ. ಆದರೆ ನಾನು ಹೇಳೋದ್ರೆ ಬರೀ ಇದು ಫಸ್ಟ್ ಏಡ್, ಪರ್ಮನೆಂಟ್ ಟ್ರೀಟ್ಮೆಂಟ್ ಅವರಿಗೆ ಕೊಟ್ಟರೆ ಮಾತ್ರ ನಮಗೆ ಇನ್ನು ಪರ್ಮನೆಂಟ್ ನಾವು ಆರಾಮಲ್ಲಿ ಕಾಶ್ಮೀರದಲ್ಲಿ ಇರ್ಬೋದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅಷ್ಟು ಈಗ ಇನಿಷಿಯಲ್ ನಾನು ಅಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಹ್ಮ್
VM Naik sir, ಈಗ ಯಾವುದೇ ದಾಳಿ ಆದ್ರೂ ಕೂಡ ನೆಕ್ಸ್ಟ್ 48 ಅವರ್ಸ್ ಏನಿರುತ್ತೆ ಅದು ತುಂಬಾನೇ ಕ್ರೂಷಿಯಲ್ ಆಗಿರುತ್ತೆ. ಈಗ ಪಾಕಿಸ್ತಾನ ನೋಡಿ ಮತ್ತೆ ನಾಗರಿಕರ ನೆಲೆಗಳ ಮೇಲೆ ಕಾಶ್ಮೀರದಲ್ಲಿ ದಾಳಿ ಮಾಡ್ತಾ ಇದೆ ಬಂದು, ಸಾಕಷ್ಟು ಜನ ಮೃತರಾಗಿದ್ದಾರೆ, 40ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಈ ತರ ದಾಳಿ ಆದಂತ ಸಂದರ್ಭದಲ್ಲಿ ನಮ್ಮ ಏರ್ ಡಿಫೆನ್ಸ್ ನಾವು ಯೂಸ್ ಮಾಡೋಕ್ಕಾಗಲ್ವಾ? 48 ಅವರ್ಸ್ ಎಷ್ಟು ಕ್ರೂಷಿಯಲ್ ಆಗಿರುತ್ತೆ, ಎಷ್ಟು ಅಲರ್ಟ್ ಆಗಿರಬೇಕು?
ಫಸ್ಟ್ ಏನಪ್ಪ ಅಂದ್ರೆ heartiest congratulations to defence forces for ಅಂದರೆ ಒಂದು ಫೈನ್ ಪ್ರಿಂಟ್ ಎಕ್ಸಿಕ್ಯೂಷನ್ ಎಕ್ಸಿಕ್ಯೂಟ್ ಮಾಡಿದ್ದು. ನೆಕ್ಸ್ಟ್ ಏನಂತಂದರೆ ಇದೆಲ್ಲ ಆದ ಕೂಡಲೇ ರಿಟ್ಯಾಲಿಟರಿ ಆ್ಯಕ್ಷನ್ ಅಂತ ಇದು ಭಾಳ ಸಹಜ. ಏನಪ್ಪ ಅಂದ್ರೆ we were expecting by next morning something will happen ಅಂತ ತಿಳ್ಕೊಂಡು ನಿನ್ನೆ at around 7 o'clock or something ಇದೇನಪ್ಪ ಅಂದ್ರೆ ಪುಂಚ್ ರಜೌರಿ ಆ ಏರಿಯಾದಲ್ಲಿ ಒಂದು ಮಿಲ್ಟ್ರಿ ಟಾರ್ಗೆಟ್ ಯಾ ಸಿವಿಲಿಯನ್ ಟಾರ್ಗೆಟ್, ಇದೇನಪ್ಪ ಅಂದರೆ ಇವೆರಡು ಪ್ರೊವೊಕೇಟಿವ್ ಇದಿರ್ತದೆ.
ಹ್ಮ್
ಏನಪ್ಪ ಅಂದ್ರೆ ನಾವು ಅವ್ರಿಗೆ ನಮಗೆ difference, see we have hit yesterday, they have also hit yesterday in the evening. ಇಬ್ಬರದಲ್ಲಿ difference ಏನಂತಂದರೆ ನಮ್ಮ ಟಾರ್ಗೆಟು ಟೆರರ್ ಕ್ಯಾಂಪ್ಸ್ ಇತ್ತು, ಅವ್ರ ಟಾರ್ಗೆಟು ಇನ್ನೋಸೆಂಟ್ ಸಿವಿಲಿಯನ್ಸ್, ठीक. ಮಿಲಿಟ್ರಿ ಟಾರ್ಗೆಟ್ ಆದ್ರೂ ರಿಟಾಲಿಯೇಟ್ ಆಗ್ತಿತ್ತು, ಸಿವಿಲಿಯನ್ ಟಾರ್ಗೆಟ್ ಆದ್ರೂ. ಇದೇನಪ್ಪ ಅಂದ್ರೆ
ನಮ್ಮಲ್ಲೇನು ಅವ್ರ ಥರ ಉಗ್ರ ಶಿಬಿರಗಳಿಲ್ಲ ಟಾರ್ಗೆಟ್ ಮಾಡಿ ಧ್ವಂಸ ಮಾಡ್ತೀವಿ ಅಂತ ಹೇಳಕ್ಕೆ.
ಈಗ ಎಕ್ಸಾಕ್ಟ್ಲಿ ಹೇಳ್ಬೇಕಂತಂದ್ರೆ ಅವರು ಸುಮ್ಮನೆ ಸೈಲೆಂಟಾಗಿ ಕೂಡ್ಬೇಕಾಗಿತ್ತು. ಇದೇನಪ್ಪ ಅಂದ್ರೆ ಶಾಂತಿ ಬರ್ತಿತ್ತು ಅಥವಾ ಎಸ್ಕಲೇಷನ್ ಆಗ್ತಿದ್ದಿಲ್ಲ. ಬಟ್ಟು ಇದೇನಪ್ಪ ಅಂದ್ರೆ ಫೇಸ್ ಸೇವಿಂಗ್, ಪ್ರೆಸ್ಟೀಜ್ ಇಶ್ಯೂ ಇವೆಲ್ಲ ಬಂದು ಏನಪ್ಪ ಅಂದರೆ they have to do something, otherwise they have to survive there also in their country.
ಹ್ಞೂ ಹ್ಞೂ
ಈಗ ಏನು ಮಾಡ್ಲಾರ್ದ ನೀನು ಸುಮ್ಮನೆ ಕುಂತ್ರೆ ಏನು ಮಾಡ್ತಾರಂದ್ರೆ there will be pressure from the public.
ಹ್ಞೂ
ನಮ್ಮಲ್ಲಿ ಹೆಂಗೆ ಪಬ್ಲಿಕ್ ಸೆಂಟಿಮೆಂಟ್ ಇದೆ, ಅಲ್ಲಿ ಕೂಡ ಪಬ್ಲಿಕ್ ಸೆಂಟಿಮೆಂಟ್ ಇದೆ.
ಹ್ಞೂ
ನೀವು ಟಾರ್ಗೆಟ್ ಯಾವುದಂತ ಚೂಸ್ ಮಾಡ್ತೀರ? Military target is well fortified, easy.
ಹ್ಞೂ ಹ್ಞೂ
ಏನಪ್ಪ ಅಂದ್ರೆ ಹೆಂಗೆ ಟೂರಿಸ್ಟ್ನಲ್ಲಿ ಕೊಂದರು ಅದ್ರಂಗೆ ಸಿವಿಲಿಯನ್ ಟಾರ್ಗೆಟ್ಸ್ ಇದು. ದೋ ಅಲ್ಲಿ ಏನಪ್ಪ ಅಂದ್ರೆ ಬಾರ್ಡ್ರ್ ವಿಲೇಜಸ್ದಲ್ಲಿ most of the evacuations have taken place and most of them ಏನಪ್ಪ ಅಂದ್ರೆ ಒಂದು ಬಂಕರ್ ಟೈಪ್ ಸಿಸ್ಟಮನ್ನು ಇದ್ದಿರ್ಬೋದಂತ.
ಇದೆ ಇದೆ.
ಹಾಂ, so their protection level is still ಏನಪ್ಪ ಅಂದ್ರೆ ಅವರು ಒಂದು ವೇಳೆ completely exposed without bunker protection ಇತ್ತಪ್ಪ ಅಂದ್ರೆ ಕ್ಯಾಶುವಾಲಿಟೀಸ್ ಇನ್ನೂ ಜಾಸ್ತಿ ಆಗ್ತದ್ದು.
ಹ್ಞೂ ಹ್ಞೂ.
So far 15 dead and 43 injured ಅಂತಕ್ಕೊಂದು ಇದಿದೆ. ಸೊ will see ಈ ಎಸ್ಕಲೇಷನ್ಗೆ ಹೆಂಗೆ ಇಂಡಿಯಾ ರಿಯಾಕ್ಟ್ ಮಾಡ್ತದೆ. It will for next 48 hours are crucial for tit for tat.